ನಮಸ್ಕಾರ ಆತ್ಮೀಯ ವೀಕ್ಷಕರಿಗೆ, ವಾಸ್ತು ಖಚಿತ ಪರಿಹಾರಗಳು ಚಾನಲ್ಗೆ ಸ್ವಾಗತ. ಎಲ್ಲ ಆತ್ಮೀಯ ವೀಕ್ಷಕರಿಗೆ ಯುಗಾದಿ ಹಬ್ಬದ ಶುಭಾಶಯಗಳು. ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಹೊಸ ವರ್ಷದ ಆರಂಭ ಈ ಯುಗಾದಿ. ಬರುವಂಥ ಯುಗಾದಿ ತಮ್ಮ ಎಲ್ಲರ ಜೀವನದಲ್ಲಿಯೂ ಸಹಿತ ಸುಖ, ಸಂತೋಷ, ಸಮೃದ್ಧಿಯನ್ನು ಕೊಡಲಿ ಎಂದು ಆ ಬನಶಂಕರಿ ದೇವಿಯಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುವೆ. ಎಲ್ಲ ವೀಕ್ಷಕರಿಗೂ ಆ ಜಗನ್ಮಾತೆ ಒಳ್ಳೆಯದನ್ನು ಮಾಡಲಿ ಎನ್ನುವುದು ನನ್ನ ಆಸೆ. ಇದರೊಂದಿಗೆ ಯಾವುದೇ ರೀತಿಯ ಖರ್ಚುಗಳಿಲ್ಲದೆ ಮನೆಯಲ್ಲಿ ಆಗುವಂತಹ ತೊಂದರೆಗಳನ್ನು ತತ್ಕ್ಷಣವಾಗಿ ಪರಿಹಾರ ಮಾಡಿಕೊಳ್ಳೋದಕ್ಕೆ ಒಂದು ಸುಲಭವಾದ ಉಪಾಯವನ್ನು ಹೇಳ್ತಾ ಇದ್ದೀನಿ. ನಿಮ್ಮ ಮನೆಯನ್ನು ನೋಡಿ ಪರೀಕ್ಷಿಸಿಕೊಳ್ಳಿ. ಇಂತಹ ಸಮಸ್ಯೆಗಳನ್ನು ತಾವು ಎದುರಿಸ್ತಾ ಇದ್ರಿ ಅಂತಂದರೆ ನಾನು ಹೇಳಿದ ಬದಲಾವಣೆಗಳನ್ನು ಬೇಗನೆ ಮಾಡಿಕೊಳ್ಳಿ. ತತ್ಕ್ಷಣವಾಗಿ ಪರಿಹಾರವನ್ನು ಅನುಭವಿಸಿ. ಬರುವಂತಹ ಅದ್ಭುತವಾದಂತಹ ಫಲಿತಾಂಶಗಳನ್ನು ನನ್ನೊಂದಿಗೆ ಹಂಚಿಕೊಳ್ಳಿ. ಈಗ ವಿಷಯಕ್ಕೆ ಬರೋಣ. ಸಾಮಾನ್ಯವಾಗಿ ಕನ್ನಡಿ ಇಲ್ಲದಂತಹ ಮನೆಗಳೇ ಇಲ್ಲ ಅಂತ ಹೇಳ್ಬೋದು ಇವಾಗ. ಹಾಗಾದರೆ ಈ ಕನ್ನಡಿ ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು, ಯಾವುದರಿಂದ ತಮಗೆ ಸಮಸ್ಯೆ ಆಗುತ್ತದೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋದು ತುಂಬ ಮುಖ್ಯ. ಇಂಟೀರಿಯರ್ನವ್ರು ಹೇಳಿದರು ಅಂತ ಹೇಳಿ ಡಿಸೈನ್ಡ್ ಆಗಿರುವಂಥ ಮಿರರ್ಗಳನ್ನು ಹಾಕ್ಕೊಂಡು ಬಿಡ್ತೀವಿ, ಅಥವಾ ಬೇಕು ಅಂತ ಹೇಳಿ ಮಾರ್ಕೆಟ್ನಲ್ಲಿ ತಗೊಳ್ತೀವಿ, ತಗೊಂಬರ್ತೀವಿ, ಹಾಕ್ಕೊಂಡು ಬಿಡ್ತೀವಿ. ಯಾವ ಪ್ಲೇಸ್ನಲ್ಲಿ ಹಾಕ್ಕೊಳ್ಬೇಕು, ಯಾವ ಪ್ಲೇಸ್ನಲ್ಲಿ ಹಾಕ್ಕೊಳ್ಬಾರ್ದು ಅನ್ನೋದು ತುಂಬ ಮುಖ್ಯ ಆಗಿರುತ್ತೆ. ಆ ಕಾರಣಕ್ಕೆ ಸ್ವಲ್ಪ ವಿವರವಾಗಿ ನಿಮ್ಗೆ ತಿಳಿಸ್ತೀನಿ. ಮನೆಯಲ್ಲಿ ಆಯತಾಕಾರವಾಗಿ ಅಥವಾ ಚಚ್ಚೌಕವಾಗಿ ಇರುವಂತಹ ಕನ್ನಡಿಗಳು ಓಕೆ. ಈ ರೀತಿ ಆಯತಾಕಾರವಾಗಿಯೂ ಇರಬಹುದು, ಈ ರೀತಿ ಈ ರೀತಿ ಆಯತಾಕಾರವಾಗಿಯೂ ಇರಬಹುದು, ಈ ರೀತಿ ಚೌಕಾಕಾರವಾಗಿಯೂ ಇರಬಹುದು. ಆದರೆ ಈ ಕನ್ನಡಿಗಳು ನಿಮ್ಮ ಕೋಣೆಯ ನೈಋತ್ಯ ಭಾಗದಲ್ಲಿ, ಪಶ್ಚಿಮ ಭಾಗದಲ್ಲಿ, ದಕ್ಷಿಣ ಭಾಗದಲ್ಲಿ ಇರಬಾರದು. ಒಂದು ವೇಳೆ ನಿಮ್ಮ ಮನೆಯ ಒಳಗಡೆ ದಕ್ಷಿಣ ಭಾಗದಲ್ಲಿ, ಪಶ್ಚಿಮ ಭಾಗದಲ್ಲಿ, ನೈಋತ್ಯ ಭಾಗದಲ್ಲಿ ಕನ್ನಡಿ ಇದ್ದರೆ ಖರ್ಚು ಜಾಸ್ತಿ, ಶತ್ರುಗಳ ಸಂಖ್ಯೆ ಜಾಸ್ತಿ. ನೀವು ಏನನ್ನು ಮಾತಾಡಿದರೂ ಜನ ಅಪಾರ್ಥ ಮಾಡಿಕೊಂಡು ನಿಮ್ಮ ಜೊತೆಗೆ ಜಗಳಾಡ್ತಾರೆ. ಅದರ ಅರ್ಥ ಮನೆಯ ಒಳಗಡೆ ದಕ್ಷಿಣಕ್ಕಾಗಲಿ ಪಶ್ಚಿಮಕ್ಕಾಗಲಿ ನೈಋತ್ಯ ಭಾಗಕ್ಕಾಗಲಿ ಕನ್ನಡಿ ಇರಬಾರದು. ಅದು ಆಯತಾಕಾರವೇ ಆಗಿರಲಿ ಅಥವಾ ಚೌಕಾಕಾರವಾಗಿಯೇ ಇರಲಿ ಅಥವಾ ಬೇರೆ ತೋರಿಸಿದಂತೆ ಯಾವುದೇ ಆಕಾರದಲ್ಲಿ ಇದ್ದರೂ ಸಹಿತ ದಕ್ ಉತ್ತರ ಮತ್ತು ಪೂರ್ವದ ಗೋಡೆಗೆ ಮಾತ್ರ ಕನ್ನಡಿ ಇರಬೇಕು. ದಕ್ಷಿಣ ಮತ್ತು ಪಶ್ಚಿಮದ ಗೋಡೆಗೆ ಕನ್ನಡಿ ಇರಬಾರದು. ಇನ್ನು ನಿಮ್ಮ ಮನೆಯ ಒಳಗಡೆ ಕಾಟಿನ ಮಧ್ಯಭಾಗದಲ್ಲಿ, ಅದು ಎಡಗಡೆನೇ ಇರಬಹುದು, ಬಲಗಡೆನೇ ಇರಬಹುದು, ಉತ್ತರಕ್ಕೆ ಇರಬಹುದು ಅಥವಾ ಪೂರ್ವಕ್ಕೆ ಇರಬಹುದು. ನೀವು ಮಲಕ್ಕೊಂಡಾವಾಗ ನಿಮ್ಮ ದೇಹದ ಯಾವುದೇ ಭಾಗ ಕನ್ನಡಿಯಲ್ಲಿ ಕಂಡರೆ ನೇರವಾಗಿ ಕಾಣಬೇಕು, ಕ್ರಾಸ್ ಅಲ್ಲ. ನೇರವಾಗಿ ನಿಮ್ಮ ಭಾಗ, ದೇಹದ ಅಂಗಾಂಗಗಳ ಯಾವುದೇ ಭಾಗ ಆ ಕನ್ನಡಿಯಲ್ಲಿ ಕಂಡರೆ ಆ ಭಾಗಕ್ಕೆ ಶಸ್ತ್ರಚಿಕಿತ್ಸೆ ಆಗುವಂಥ ಅವಕಾಶಗಳು ಹೆಚ್ಚಿನ ಭಾಗ ಇರುತ್ತದೆ. ಹಾಗಾಗಿ ನೀವು ಮಲಗಿಕೊಂಡವಾಗ ನಿಮ್ಮ ದೇಹದ ಯಾವುದೇ ಅಂಗಾಂಗಗಳು ಕನ್ನಡಿಯಲ್ಲಿ ಕಾಣಬಾರದು. ಇನ್ನು ಈ ರೀತಿ ಡಿಸೈನ್ಡ್ ಆಗಿ ಹಾಫ್ ಓವಲ್ ಶೇಪ್ನಲ್ಲಿ ಕನ್ನಡಿಗಳಿದ್ದರೆ ಅಥವಾ ಓವಲ್ ಶೇಪ್ನಲ್ಲಿದ್ದರೆ ಅಥವಾ ರೌಂಡ್ ಆಗಿದ್ದರೆ, ಆ ಕನ್ನಡಿಗಳು ನಿಮ್ಮ ಮನೆಯಲ್ಲಿ ಇದ್ದರೆ ನಿಮಗೆ ಬೇರೆ ಯಾರೋ ಮಾಟ ಮಾಡಿಸ್ಬೇಕಾಗಿದ್ದ ಅವಶ್ಯಕತೆ ಇಲ್ಲ. ನಿಮಗೆ ನೀವೇ ಮಾಟ ಮಾಡಿಸ್ಕೊಂಡಂಗೆ. ಯಾವ ಭಾಗದಲ್ಲಿ ಇಂತಹ ಕನ್ನಡಿಗಳನ್ನು ಹಾಕ್ಕೊಂಡಿರ್ತೀರಿ ಅನ್ನುವುದರ ಆಧಾರದ ಮೇಲೆ ಅದರಲ್ಲಿ ಆಗುವಂಥ ಪರಿಣಾಮಗಳು ಬೇರೆ ಬೇರೆ ಆಗಿರ್ತವೆ. ಈ ಭಾಗ ಈ ರೀತಿ ಕನ್ನಡಿಗಳನ್ನು ವಾಯುವ್ಯ ಭಾಗದಲ್ಲಿ ಹಾಕ್ಕೊಂಡಿದ್ರೆ ಮದುವೆ ಕೆಲಸ ನಿಧಾನ ಆಗುತ್ತೆ. ಆಗ್ನೇಯ ಭಾಗದಲ್ಲಿ ಹಾಕ್ಕೊಂಡಿದ್ರೆ ಕಳ್ತನ ಆಗುತ್ತೆ. ನೈಋತ್ಯ ಭಾಗದಲ್ಲಿ ಹಾಕ್ಕೊಂಡಿದ್ರೆ ಮಾಟ ಮಂತ್ರಗಳ ಎಫೆಕ್ಟ್ ಜಾಸ್ತಿ ಇರುತ್ತೆ. ಉತ್ತರದಲ್ಲಿ ಹಾಕ್ಕೊಂಡಿದ್ರೆ ಹಣಕಾಸಿನ ತೊಂದರೆ ಇರುತ್ತೆ. ಪಶ್ಚಿಮದಲ್ಲಿ ಹಾಕಿ ಹಾಕ್ಕೊಂಡಿದ್ರೆ ಮನೆಯ ಹಿರಿಯರಿಗೆ ತೊಂದರೆ ಆಗ್ತಾ ಇರುತ್ತೆ. ದಕ್ಷಿಣದಲ್ಲಿ ಹಾಕಿದ್ರೆ ಅಣ್ಣ ತಮ್ಮಂದಿರ ಸಂಬಂಧ ಹಾಳಾಗುತ್ತೆ.
ಪೂರ್ವ ಪಶ್ಚಿಮ ಇದ್ದಂತಹ ಜಾಗೆಯಲ್ಲೂ ಸಹಿತ ಈ ರೀತಿ ಓವಲ್ ಶೇಪ್ ಆಗಿರುವಂಥದ್ದು, ರೌಂಡ್ ಶೇಪ್ ಆಗಿರುವಂಥದ್ದು ಅಥವಾ ಹಾಫ್ ರೌಂಡ್ ಆಗಿರುವಂಥದ್ದು ಮಿರರ್ಗಳನ್ನು ಮಿರರ್ಗಳನ್ನು ನೀವು ಹಾಕ್ಕೊಂಡ್ರೆ ಡೈವೋರ್ಸ್ ಆಗುವಂತಹ ಅವಕಾಶಗಳು, ಅಬಾರ್ಷನ್ ಆಗುವಂಥ ಅವಕಾಶಗಳು, ಇದೆಲ್ಲದೂ ಸಹಿತ ಮನೆಯೊಳಗಿರುವಂತಹ ರೌಂಡ್ ಅಥವಾ ಹಾಫ್ ರೌಂಡ್ ಅಥವಾ ಓವಲ್ ಶೇಪ್ನಲ್ಲಿರುವಂಥ ಕನ್ನಡಿಗಳಿದ್ದರೆ ಈ ಘಟನೆಗಳು ನಡೆಯುತ್ತೆ. ಇದು ಎಷ್ಟು ಪರಿಣಾಮಕಾರಿಯಾಗಿರ್ತದೆ ಅಂತಂದರೆ, ಈಗ ನಿಮ್ಮ ಮನೆಯೊಳಗೆ ಇಂಥದ್ದು ಯಾವುದೋ ಒಂದು ಕನ್ನಡಿ ಇದೆ, ನಾನು ಹೇಳಿದ್ದನ್ನು ಕೇಳಿದ್ರಿ, ತೆಗೆದೋಗಿ ಬಿಸಾಕಬೇಕು ಅಂತ ತೀರ್ಮಾನ ಮಾಡಿದ್ರಿ. ಸುಮ್ಮನೆ ಇದನ್ನು ತಗೊಂಡೋಗಿ ನೀವು ಬಿಸಾಕಿದ್ರೂ ಸಹಿತ ಇದರ ಎಫೆಕ್ಟು ಮೂರು ವರ್ಷಗಳ ಕಾಲ ನಿಮ್ಮ ಕುಟುಂಬಕ್ಕೆ ತಾಕ್ತಾನೆ ಇರುತ್ತೆ. ಹಾಗಾಗಿ ಇದನ್ನು ನೀವು ಬಿಸಾಕಬೇಕು ಅಂದವಾಗ ಇದನ್ನು ಒಡೆದು ಪುಡಿ ಮಾಡಿ ಬಿಸಾಕಿದರೆ ಮಾತ್ರ ಆ ನೆಗೆಟಿವನ್ನು ತೆಗಿಬಹುದು. ಸುಮ್ಮನೆ ಒಯ್ದು ಬಿಸಾಕಿದರೂ ಸಹಿತ ಆ ನೆಗೆಟಿವ್ ಹೋಗಲ್ಲ. ಸೊ ಹಾಗಾಗಿ ಮನೆ ಒಳಗೆ ಈ ರೀತಿ ಕನ್ನಡಿ ಇದ್ದಾವಾಗ ಯಾರೋ ಮಾಟ ಮಾಡಿಸಿದ್ದಾರೆ, ಏನೋ ತೊಂದರೆ ಆಗ್ತಿದೆ ಅಂತ ಕಲ್ಪನೆ ಮಾಡ್ಕೊಳ್ಳೋಕೆ ಹೋಗಬೇಡಿ. ಇಂಥ ಕನ್ನಡಿಯನ್ನು ಇಮ್ಮಿಡಿಯೇಟಾಗಿ ತೆಗೆದು ಬಿಸಾಕಿ ಎರಡು ದಿನಗಳ ಒಳಗಡೆಯಾಗಿ ನಿಮಗೆ ಸಮಸ್ಯೆಗಳ ಪರಿಹಾರ ಆಗುವಂಥ ಲಕ್ಷಣಗಳನ್ನು ತಮಗೆ ಕಾಣಿಸ್ತಾ ಹೋಗುತ್ತೆ. ಎರಡು ದಿವಸದಲ್ಲಿ ಈ ಬದಲಾವಣೆಗಳು ಬಂದಾದ ಮೇಲೆ ನನಗೆ ಆ ನಿಮ್ಮ ಅನುಭವಗಳು, ಬದಲಾವಣೆಗಳು ನನ್ನ ಜೊತೆಗೆ ಹಂಚಿಕೊಳ್ಳಿ, ಶೇರ್ ಮಾಡಿ. ಈ ವಿಡಿಯೋನ ಯಾರೋ ನೋಡದೇ ಇರೋರು ನಿಮ್ಮ ಫ್ರೆಂಡ್ಸ್ ಇದ್ದಾವಾಗ ನೀವು ಮೊದಲು ನೀವು ಈ ರಿಸಲ್ಟನ್ನು ಅನುಭವಿಸಿ, ಆಮೇಲೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಹೇಳಿ, ಈ ರೀತಿ ಮಿರರ್ ಇದ್ದರೆ ಹಿಂಗೆ ತೊಂದರೆ ಆಗುತ್ತೆ, ಇದು ಇರಬಾರ್ದು, ತೆಗೆದುಹಾಕಿ. ನೀವು ಅವ್ರಿಗೆ ಹೇಳ್ದವಾಗಲೂ ಅವ್ರಿಗೆ ರಿಸಲ್ಟ್ ಬರುತ್ತೆ. ವಾಸ್ತು ಹೇಳೋರೇ ಹೇಳಿದ್ದಕ್ಕೋಸ್ಕರ ಇದು ಬದಲಾವಣೆ ಬಂದಿದೆ ಅನ್ನುವಂಥ ಕಲ್ಪನೆಗಳು ಬೇಡ. ಒಟ್ಟಿನಲ್ಲಿ ಹೇಳೋದಾದರೆ ಮನೆಯ ಒಳಗಡೆ ಚೌಕಾಕಾರವಾಗಲಿ ಅಥವಾ ಆಯತಾಕಾರವಾಗಲಿ ಮಾತ್ರ ಕನ್ನಡಿ ಇರಬೇಕು. ಮನೆಯೊಳಗೆ ಹೆಚ್ಚು ಕನ್ನಡಿ ಇರುವುದು ಸಹಿತ ಅಷ್ಟು ಸೂಕ್ತ ಅಲ್ಲ. ಅದರೊಂದಿಗೆ ಈ ಕನ್ನಡಿಯ ಹಾಕಿರುವಂತಹ ಜಾಗೆ ಡೋರ್ ಮೇಲೆ ಹಾಕೋದು, ಆ ಮಿರರ್ ಅಲ್ಲಾಡ್ತಾ ಇರೋದು, ಆ ರೀತಿಯೂ ಸಹಿತ ಆಗಬಾರ್ದು. ಮೆ ನಿಮ್ಮ ಮನೆಯಲ್ಲಿ ಬಾಗಿಲಿಗೆ ನೀವು ಮಿರರನ್ನು ಹಾಕಿದವಾಗ, ಬಾಗಿಲು ತೆಗೆದವಾಗ ಮಿರರ್ ಅಲ್ಲಾಡುತ್ತೆ. ಅದರಿಂದ ಡಿಫರೆಂಟ್ ಆಫ್ ಒಪಿನಿಯನ್ ಜಾಸ್ತಿ ಆಗುತ್ತೆ, ಒಬ್ಬರ ಮಾತನ್ನು ಒಬ್ಬರು ಕೇಳಲ್ಲ ಅನ್ನುವಂಥದ್ದು. ಒಂದು ಮಿರರ್ ಫಿಕ್ಸ್ ಆಗಿರಬೇಕು, ಅದು ಚೌಕಾಕಾರವಾಗಿ ಅಥವಾ ಆಯತಾಕಾರವಾಗಿ ಮಾತ್ರ ಇರಬೇಕು. ಅಂತಹ ಕನ್ನಡಿಗಳಲ್ಲಿ ನೀವು ಮಲಗಿಕೊಂಡಾಗ ನಿಮ್ಮ ದೇಹದ ಯಾವುದೇ ಭಾಗ ಸಹಿತ ಅಲ್ಲಿ ಕಾಣಬಾರ್ದು.
ಇದೆಲ್ಲದನ್ನೂ ಸಹಿತ ಮನಸ್ಸಿನಲ್ಲಿಟ್ಟುಕೊಂಡು ಅಳವಡಿಸ್ಕೊಳ್ಬೇಕು. ಹಿಂದೆ ನಾವೆಲ್ಲ ಸಣ್ಣವರಿದ್ದಾವಾಗ ಯಾವ್ದಾದ್ರು ಒಡೆದಿದ್ದೇನಾದ್ರು ಕನ್ನಡಿ ಸಿಕ್ಕರೆ ಅದನ್ನು ಸೂರ್ಯನ ಬಿಸಿಲು ಹಿಡಿದು ಮನೆಯೊಳಗೆಲ್ಲ ನಾವು ಬಿಟ್ಟಾಗ ಒಳಗಡೆ ಇದ್ದರು ಓಡಿಸ್ಕೊಂಡು ಬರ್ತಿದ್ರು, ಅಯ್ಯ ಯಾಕಂಗೆ ಬಿಡ್ತೀಯ ಅಂತ. ಹೇಳೋದಕ್ಕೆ ಅವ್ರ ಕಾರಣ ಗೊತ್ತಿರಲಿಲ್ವೋ, ಯಾಕೆ ಅಂತ ನಾವು ಕೇಳ್ತಿರ್ಲಿಲ್ವೋ ಗೊತ್ತಿಲ್ಲ. ಆದರೂ ಸಹಿತ ಅದರ ಹಿಂದಿನ ಒಂದು ಸತ್ಯ ಅವ್ರಿಗೆ ಗೊತ್ತಿತ್ತು. ಇದರ ಅರ್ಥ ಕನ್ನಡಿಯಲ್ಲಿ ಕನ್ನಡಿಯ ಹಿಂಭಾಗ ಅಂಟಿಸಿರುವಂಥ ಪಾದರಸ, ಆ ಮರ್ಕ್ಯುರಿ ಏನಿದೆಯಲ್ಲ, ಪಾಸಿಟಿವನ್ನು ನೆಗೆಟಿವ್ ಮಾಡುತ್ತೆ ಅನ್ನೋದು ಇದರ ಸತ್ಯ. ಆ ಕಾರಣಕ್ಕೆ ಮನೆಯ ಒಳಗಡೆ ಕನ್ನಡಿಯಿಂದ ಬಿಟ್ಟಾವಾಗ ಹಿರಿಯರು ಬಂದು ಜೋರು ಮಾಡ್ತಿದ್ರು, ಮಾಡಬಾರ್ದು ಹಾಗೆ ಅಂತ. ಈಗ ಯಾರು ಹೇಳೋರಿಲ್ಲ, ಆದರೂ ಸಹಿತ ನಾವು ಅನುಭವಿಸ್ತಾ ಇದ್ದೀವಿ. ನೀವು ಮಲ್ಕೊಂಡಾವಾಗ ನಿಮ್ಮ ಹೆಣ್ಣು ಮಕ್ಕಳಿಗೆ ಹೊಟ್ಟೆಯ ಭಾಗ ಏನಿದೆಯಲ್ವ, ಆ ಹೊಟ್ಟೆ ಭಾಗ ಕಾಣೋ ರೀತಿಯಲ್ಲಿ ಕಾಟಿನ ಎದುರುಗಡೆಗೆ, ಈಗ ನೀವು ಉತ್ತರ ದಕ್ಷಿಣ ಮಲ್ಕೊಂಡಿದ್ದೀರಿ ಎಂದಾವಾಗ ನಿಮ್ಮ ಬಲಗಡೆ ಪೂರ್ವ ಭಾಗದಲ್ಲಿ ನಿಮ್ಮ ಹೊಟ್ಟೆ ಭಾಗ ಕಾಣೋ ರೀತಿಯಲ್ಲಿ ಏನಾದ್ರು ಕನ್ನಡಿ ಇದ್ದರೆ ಹಂಡ್ರೆಡ್ ಪರ್ಸೆಂಟ್ ಅವರಿಗೆ ಗರ್ಭಕೋಶದ ಆಪರೇಷನ್ ಆಗಿಯೇ ಆಗುತ್ತೆ, ಶಸ್ತ್ರಚಿಕಿತ್ಸೆಯ ಸಂದರ್ಭ ಬಂದೇ ಬರುತ್ತೆ. ಸ್ಟಾರ್ಟಿಂಗ್ ಸ್ಟೇಜ್ನೊಳಗೆ ಇದ್ದರೆ ಇಮಿಡಿಯೇಟಾಗಿ ಆ ಮಿರರನ್ನು ತೆಗೆದು ಇದನ್ನು ಪರಿಹಾರ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡಿ. ನೀವು ಮಲ್ಕೊಂಡಾವಾಗ ಕಾಲಿನ ಭಾಗ ಏನಾದ್ರು ಕನ್ನಡಿಲಿ ಕಾಣ್ತಾ ಇದ್ದರೆ ಕಾಲಿಗೆ ಆಕ್ಸಿಡೆಂಟ್ ಆಗುವಂಥದ್ದು, ಆಪರೇಷನ್ ಆಗುವಂಥದ್ದು ಖಂಡಿತವಾಗ್ಲೂ ಬಂದೇ ಬರುತ್ತೆ. ಎಡಗಡೆ ಕಡೆ ಕಾಣ್ ಕೈ ಕಾಣಿಸ್ತಾ ಇದ್ದರೆ ಅದಕ್ಕೆ ಆ ರೀತಿ ತೊಂದರೆ ಬರುತ್ತೆ. ಹಾಗಾಗಿ ಕನ್ನಡಿ ತುಂಬ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ. ಆ ವಸ್ತು ಸಣ್ಣದಾಗಿರೋದ್ರಿಂದ ಅದರ ಬಗ್ಗೆ ನಾವು ಹೆಚ್ಚು ಗಮನ ಕೊಡೋದಿಲ್ಲ. ಹೀಗಾಗಿ ಗಮನ ಕೊಟ್ಟು ನೋಡಿ ಇಂತಹ ತಪ್ಪುಗ ತಪ್ಪು ಕನ್ನಡಿಗಳಿದ್ದು ತೊಂದರೆ ಕೊಡ್ತಾ ಇರುವಂಥದ್ದು ಮೊದಲು ತೆಗೆದುಹಾಕಿ ಆ ಪರಿಹಾರವನ್ನು ಮಾಡಿಕೊಂಡು ಅದರ ಫಲಿತಾಂಶವನ್ನು ಅನುಭವಿಸಿ ನನ್ನೊಂದಿಗೆ ಹಂಚಿಕೊಳ್ಳಿ. ನಮಸ್ಕಾರ.